ನಿನಗ ಈಗ ಸಮಾಧಾನ ಐತಲ್ಲ? ನಮ್ಮ ಕಾಕ ತೀರ್ಕೊಂಡ್ಮೇಲೆ ನಿನಗೆ ಈಗ ಸಮಾಧಾನ ಆತಲ್ಲ? ನೆಮ್ಮದಿಯಾಗಿರ, ಹಾಲು ಕುಡಿ ಹೋಗಿ ಕುಂತ್ಕೊಂಡ. ನಿನಗ ದೇವ್ರ ಶಿಕ್ಷೆ ಕೊಟ್ಟ ಕೊಡ್ತಾನ, ನೋಡ್ಕೊಂತ ಇರ. ನಿನಗ ಚಂದಗ ಮಾಡ್ತಾನ ದೇವ್ರ. ನೀನು ಮಾಡಿರೋ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸ್ತೇನೆ ನಾನು. ಹಾಳಾಗಿ ಹೋಗ ಕಡೆ. ನಿಂದ್ರು ಕಮಲವಕ್ಕ, ಕಮಲವಕ್ಕ ನಿಂದ್ರು. ನೀ ಅನ್ನೋದಿಲ್ಲ ಅಂದ ಹೋದ್ರೆ ಏನಾಗ್ತದ? ನನ್ನ ಮಾತು ಸ್ವಲ್ಪ ಕೇಳಿಸ್ಕೊ. ನಾನೇನನ್ನಿ ಅವರಿಗೆ? ನಾನೇನನ್ನಿ ನೀನೇ ಹೇಳು. ನನಗೆ ಇವಾಗ ಬೇಡ, ಮುಂದೆ ಹಡಿತೇನಂತ ಅನ್ನಿ. ಆದರೆ ಇವಾಗ ನೀವೆಲ್ಲ ಸೇರಿಸಿ ಮಗು ಐತಂತ ಕೇಸ್ ನನ್ನ ಗಂಡಿಗೆ ಹೇಳಿದ್ರು ಇಲ್ವೋ? ಹೇಳಿದ್ರಿ ತಾನೇ. ಆದ್ರೂ ನನ್ನನ್ನು ಎಲ್ಲರೂ ಯಾಕೆ ದ್ವೇಷ ಮಾಡತ್ತೀರಿ? ಅತ್ತೆನ ಕರ್ಕೊಂಡ ಮನೆಗೆ ಬಾ ಅಕ್ಕ, ಪ್ಲೀಸ್ ಅಕ್ಕ. ಆದ್ರೆ ಈಗ ಸತ್ತಿದ್ಯಾರು? ನಿಮ್ಮ ಮಾವ ನನ್ನ ಅಲ್ಲ, ನಮ್ಮ ಕಾಕ ಸತ್ತೋದ್ರು. ಈಗ ವಾಪಸ್ ಬಾ ಅಂದ್ರೆ ಬರ್ತಾರೇನವ್ರ? ಬರ್ತಾರಾ? ಇಲ್ಲಲ್ಲ. ಏನು ಮಾಡಿದ್ರು ವಾಪಸ್ ಬರಂಗಿಲ್ಲ, ಬರಂಗಿಲ್ಲ. ಅವ್ರದ್ದು ಆಸೆ ಎಲ್ಲ ಕನಸೆಲ್ಲ ನುಚ್ಚು ನೂರು ಮಾಡಿಬಿಟ್ರಿ ನೀವು, ನುಚ್ಚು ನೂರು ಮಾಡಿದ್ರಿ. ನಿಮ್ಮ ಮುಖ ನೋಡಕ್ಕೂ ನನಗೆ ಅಸಹ್ಯ ಆಕತಿ. ಇನ್ನೊಂದ್ಸರಿ ನಾ ಈ ಮನೆಗೆ ಕಾಲಿಡಂಗಿಲ್ಲ. ಇಲ್ಲಿಗೆ ನೀವು ಮಾಡಿದ್ದನ್ನೆಲ್ಲ ನಾನು ಆ ದೇವ್ರನ್ನ ಕೇಳ್ಕೊತಾನೆ. ಏನಾರು ನನ್ನ ತಪ್ಪಿದ್ರೆ ನನಗೆ ಶಿಕ್ಷೆ ಕೊಡಪ್ಪ, ಇವ್ರು ತಪ್ಪಿದ್ರೆ ಇವ್ರಿಗೆ ಶಿಕ್ಷೆ ಕೊಡಪ್ಪ ಅಂತೇಳಿ ನನ್ನಿಂದ ಹೊಟ್ಟೋಗ್ತಾನೆ. ಇನ್ನು ಮುಂದೆ ನಾನು ಕರೆಯಕ್ಕೆ ಹೋಗ್ಬೇಡ ನೀನು. ನಿನ್ನ ನನ್ನ ಹೆಸರು ನೀನು ಬಾಯಾಗ ಬಂದ್ರೆ ನನಗೆ ಅಸಹ್ಯ ಆಗತೈತಿ, ನನ್ನ ಕರೆಯಕ್ಕೆ ಹೋಗ್ಬೇಡ ನೀನು. ಕಮಲವಕ್ಕ, ಯಾಕೆ ಭಾಳ ಮಾತಾಡ್ತಿದ್ದಿ? ನಾನು ರಮೇಶ್ ಮಾತಾಡಿದ್ರೆ ನಕ್ಕೊಂತ ಮಾತಾಡಿದ್ರೆ ಎಷ್ಟು ಓವರ್ ಮಾತಾಡ್ತಿದ್ದಿ? ಹಾಂ, ಓ ಅಂದ್ರೆ ನಾನು ಹಿಂಗೆ ಮಾತಾಡಿದ್ರೆ ನನಗೆ ಇದಾಗ್ತತೇನಲ್ಲ? ನಾನು ಚಂದಾಗ ಮಾತಾಡ್ರ ಭಾಳ ನಾಟಕ ಮಾಡ್ತೀನಿ ನೀನು. ಹ್ಞೂ, ಹೋಗು ಹೋಗು, ನಿನಗ್ಯಾವ ಇಲ್ಲಿ ಬಾ ಅಂದ ನಮ್ಮ ಮನೆಗೆ, ನಡೆದ್ ಬಿಡ ಕಡೆ. ಏನು ದೊಡ್ಡಕಿ ಬಂದ್ರ ನಮ್ಮ ಮನ್ಯಾಗೆಲ್ಲ ನಡೀತೈತಿ, ಈಗ ಬರ್ದ್ರೆ ಏನು ನಡೆಯಂಗಿಲ್ಲ. ನಡೆದ್ ಬಿಡು ಇಲ್ಲಿಂದ, ನಿಂದ್ರಾಕ ಹೋಗ್ಬೇಡ. ಇಲ್ಲಿ ನಿಂತ ನಾ ಬಾಳೆ ಮಾಡಕ್ ಬಂದಿಲ್ಲ. ಬಾಳೆ ಮಾಡಕ್ಕೆ ನೀನು ನಿಮ್ಮ ಅತ್ತಿ ಕರ್ಕೊಂಬಂದ ಬಾಳೆ ಮಾಡ ನೋಡೋಣ ತೋರಿಸು, ಆಮೇಲೆ ನನಗೆ ಮಾತಾಡುವಂತೆ. ಅದನ್ನ ಬಿಟ್ಟು ಅವ್ರನ್ನ ಹೊರಗೆ ಹಾಕಿ ಇಲ್ಲಿ ದಿಮಾಕ್ ಮಾಡೋದಲ್ಲ ದಿಮಾಕ್. ಯಾವಾನಿದಿ? ಯಾರು? ಬರ್ರಿ ಒಳಗ. ದೊಡವ, ನೀನ ಇಲ್ಲಿ ಗಂಟ ನನ್ನ ಹುಡ್ಕೊಂಡು ಬಂದೇನ? ನನಗೊಂದು ಮಾತು ಹೇಳಿದ್ರೆ ನಾನು ಬಂದು ಕರ್ಕೊಂಡು ಹೋಗ್ತಿದ್ನಲ್ಲ ದೊಡವ. ನೀನು ಇಲ್ಲಿ ಗಂಟ ಬಂದಿದಿ, ಹೆಂಗದಿ ದೊಡವ, ಆರಾಮದಿಯೇನ? ಅಯ್ಯೋ ಶಿವನ, ಹೇಳ್ಬೇಕನ್ಕೊನೆ ಎಲ್ಲಿ ನೀನು ಮತ್ತು ಯಾವ್ದಾರ ಚಿಂತೆ ಆಗಿರ್ತಿ ಬಿಡು ಅಂತ ಹೇಳಿ ಸುಮ್ಮನೆ ಆದ್ನಿ. ಹ್ಞೂ, ಹೆಂಗದಿವ, ಆರಾಮದಿಯೇನ? ಈಗ ಯಾರ ಏನು ಹಾದ್ಯಾಗ ನಿಂತ್ಬಿಟ್ಟ ಗರಡ್ಗಮ್ ನಿಂತಂಗ. ಸೈಡ್ ಸರ್ಕೋ ಕಡೆ, ನನ್ನ ಮಗಳ ಮಾತಾಡ್ಸ್ಬೇಕು ನಾನು. ಯವ್ವ ದೊಡವ, ಅವ್ವ ಅಪ್ಪ ಎಲ್ಲ ಹೆಂಗದಾರ? ಎಲ್ಲರೂ ಚಲೋ ಅದಾರೇನ? ಎಲ್ಲರೂ ಆರಾಮದಾರೇನ? ನಾನೊಂದು ಮಾತರ ಕೇಳ್ತಾರನ ಅವ್ರ? ಅವ್ರಿಗೆ ನನ್ನ ಮ್ಯಾಗಿನ ಸಿಟ್ಟೆಲ್ಲ ಹೋಗೈತಿ, ನಿನಗೂ ನನ್ನ ಮ್ಯಾಗಿನ ಸಿಟ್ಟೆಲ್ಲ ಹೋಗೈತಿ. ನೋಡ್ ದೊಡವ, ನಾನೇನ ಅಂತ ಇಂಥ ಮದುವೆ ಆಗಿ ಬಂದಿಲ್ಲ. ಈ ಊರಿನ ಗೌಡ್ರ ಮಗನ ಮದುವೆ ಆಗೇನ್ ನಾನು. ಪಾಪ ಅವರು ನಿನ್ನೆ ತೀರ್ಕೊಂಡ್ರು ಗೊತ್ತೇನ? ಇದ ನೋಡಿ ಎಂಥ ಮನೆ ಐತಿ, ಇಲ್ಲಿ ಯಾರ್ದು ಇಂಥ ಮನಿನ ಇಲ್ಲ, ಇವ್ರದೇ ಇಂಥ ಮನಿ. ಅಂತದ್ರಾಗ ನನ್ನ ಅವ್ವ ಅದು ಎಲ್ಲರೂ ದ್ವೇಷ ಮಾಡಾಕತ್ತಾರ. ನಾನು ಯಾವಾಗ ಒಪ್ಕೋತಾರೋ ಏನೋ, ನಂಗೆ ಭಾಳ ಬೇಜಾರಾಗೈತಿ. ಒಪ್ಕೋತಾರ ಒಪ್ಕೋತಾರ, ಯಾಕೆ ಚಿಂತೆ ಮಾಡಿದಿ? ಮೊದಲ ಮನೆಯಾಗಿದ್ದ ಕಸ ಎಲ್ಲ ಹೊರಗೆ ಹಾಕಬೇಕ, ಆಮೇಲೆ ನಿಮ್ಮ ಚಲೋ ಇದನ್ನ ಸಂಬಂಧನ ಬೆಳೆಸ್ಬೇಕ. ಹಾ, ಅದಕ್ಕಾಗಿ ನಾನು ಇಲ್ಲಿಗೆ ಬಂದ್ರೆ ಗೊತ್ತೈತೆ ನಿನಗೆ. ಹಂಗ ಹಿಂಗ ಅಲ್ಲ, ಎಲ್ಲ ಹೆಂಗೆ ಇದನ್ನ ಮಾಡ್ಬೇಕಂತೇಳಿ ನಿನಗೆ ತಿಳ್ಸಾಕ್ ಬಂದೆ ನಾನು. ಹಾ, ಏ ಕಮಲವಕ್ಕ, ಹಂಗೆ ನೋಡ್ಕೊಂತ ನಿಂತಿಲ್ಲ. ನಮ್ ದೊಡ್ಡವ ಬಂದಾಳ, ಒಂದ್ ಸ್ವಲ್ಪ ಹೋಗಿ ಕುಡಿಯಾಕ ಒಂದ್ ಚರಿ ನೀರು ತೊಗೊಂಬರೋಕಲ್ಲ. ನೋಡ್ಕೊಂತ ನಿಂತು ಬಿಟ್ಟಾಳ ಮಕ ಮಕ. ಹೋಗು, ಬೇಕಿದ್ರ ನಿಮ್ ದೊಡ್ಡವಾಗ ನೀರ್ ತಂದ ಕೊಡೋಗು. ನನಗೇನ ಹರ್ಕತ್ ಬಿದ್ದಿಲ್ಲ, ನಾನು ನಮ್ಮ ಮನೆಗೆ ಹೋಗ್ತೇನೆ. ಅತ್ತಿನ ಕರ್ಕೊಂಬಂದ್ ಮನೆ ಇಟ್ಕೊಳ್ಳೋದು ಗೊತ್ತಿಲ್ಲ. ದೊಡವ ದೊಡ್ಡಪ್ಪನ ಇಂಥವ್ರನ್ನೆಲ್ಲ ಕರ್ಕೊಂಬಂದ ಇಟ್ಕೊಂಡ ಸಾಕು. ನಿನಗೆ ದೇವ್ರು ತೋರಿಸ್ತಾನ ಮ್ಯಾಲ ನೋಡುವಂತೆ. ಸಿದ್ದಪ್ಪ ಕಾಕನ ಕೊಂದಿದ್ದು ಶಾಪ ನೀನ್ ಬಿಡಂಗೇ ಇಲ್ಲ. ಆ ಸಿದ್ದಪ್ಪ ಕಾಕ ಇದ್ರ ದೆವ್ವ ಈಗ ಬಂದ ನಿನಗೆ ಕಾಡ್ಲಿ, ಗೊತ್ತಾಕತ್ ನಿನಗೆ.
<laughs> ಕಮಲವ್ವ, ನೀನಂತಂಗ ನನಗಿನ್ನ ಆತ್ಮಕ್ಕ ಶಾಂತಿ ಸಿಕ್ಕಿಲ್ಲವ್ವ, ಶಾಂತಿ ಸಿಕ್ಕಿಲ್ಲ. ನನ್ನ ಆಸೆಗಳು, ನನ್ನ ಕನಸುಗಳು ಎಲ್ಲ ಇನ್ನು ಹಂಗ ಅದಾವ. ಅದಕ್ಕಾಗಿ ನನ್ನ ಆ ದೇವರು ಆತ್ಮದ ರೂಪ್ನ್ಯಾಗ ಮತ್ತೆ ಕಳ್ಸ್ಯಾನ. ಈ ರೂಪ್ನ್ಯಾಗರ ಇವ್ರಿಗೆ ಬುದ್ಧಿ ಕಲ್ಸ ಅಂತೇಳಿ. <laughs> ಬಿಡಲ್ಲ, ಬಿಡಲ್ಲ, ಯಾರನ್ನು ಸುಮ್ಮನೆ ಬಿಡಲ್ಲ. ನನ್ನನ್ನ ಸಾಯುವಂಗ್ ಮಾಡಿದ್ರಲ್ಲ, ನನ್ನ ಹೆಂಡತಿನ ನರಳುವಂಗ್ ಮಾಡತ್ತೀರಲ್ಲ, ನಿಮಗ್ ನಾನು ಬುದ್ಧಿ ಕಲ್ಸನ ಬಿಡಂಗಿಲ್ಲ. <laughs>
ನನ್ನ ಮಗಳಿಗೇನ ವಾಪಸ್ ಎಲ್ಲ ಮಾತಾಡ್ಕಲ್ತೇನ? ಯಾಕ ಮನೆ ಕೆಲಸದಾಗಿ ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು. ಬೀರ ಒಂದ್ ಸಸಿ ಅಲ್ಲ ನೀನ. ಹೋಗಿ ಬೀರವ್ ಏನಾರ ಹೇಳಿ ಅಂದ್ರ ಚಂದಾಗ ಜಾಡಿಸ್ತಾಳಿನ. ಬೀರವ್ ಯಾರು ಅನ್ಕೊಂಡಿ? ನನ್ನ ಜೀವದ ಗೆಳತಿಕಿ. <laughs> ನಾನು ಆಕಿ ಹುಡ್ದಾಗಿಂದನ ಹೆಂಗ ಇರೋರ. ಮಂದಿನೆಲ್ಲ ಬರೀ ಕೆಲ್ಸಕ್ಕೆ ಬಳಸ್ಕೊತ ನಾವು ಬಳಸ್ತವ ಏನ? ಅರ್ಥ ಮಾಡ್ಕೊ. ನೀನಾಕಿ ಸಸಿ ಅನ್ನೋದು ನನಗೆ ಗೊತ್ತೈತಿ, ನಿನ್ನ ಬೀದಿಗೆ ಬಿಟ್ಟ ಅನ್ನೋದು ನನಗೆ ಗೊತ್ತೈತಿ. ಎಲ್ಲ ತಿಳ್ಕೊಂಡು ಕಸನ ಬಂದ ನಿಮ್ಮ ಮನೆಗೆ. ಹಾಂ, ನೀನೇ ಜಾಸ್ತಿ ಮಾತಾಡಿದ್ರ ಬ್ಯಾರಿನ ಆಗ್ತತ್ ನೋಡು. ನಡ್ದು ಬಿಡಿ ಇಲ್ಲಿಂದ ಮನೆ ಬಿಟ್ಟವರೆಗ. ಏನು ಮಾಡಿದಿ ನಿಕ್ಕಿ ಕೈಯಾಗಿಂದ ಯಾಕೆ ನೀರು ತರಕೈದಿ? ಚೀ ಗಲೀಜು, ಇಂಥ ಗಲೀಜವ್ರ ಕೈಯಾಗ ನೀರದು ಕುಡಿಬಾರ್ದು ನಾವು. ನಮ್ಮ ಮತ್ತೆ ರೋಗಗಳು ಬಂದ್ಬಿಡ್ತಾವ. ನಡಿ ಮೊದಲು ಮನೆಯಿಂದ ಹೊರಗೆ ನಡಿ ನೀನು.
ಈಗೇನ್ ಮಾಡ್ಲಿ? ಈ ನಿಧಿ ಮೈಯಾಗ ಹೋಗ್ಕೊಂಡು ಬುದ್ಧಿ ಕಲಿಸ್ತಾನಿಕಿಗೆ.
<laughs> ನಿನಗೇನಾತ ಒಂಗಿಲಿ ಹಿಂಗೆ ಆಗತ್ತಿ? ಏನು ದೇವ್ಗೆ ಮಟ್ಕೊಂತೇನ? ಆಕೆ ಬೈಯಾಕತ್ರ ಇಂಥ ಪರಿಣಾಗತ್ತಿಲ್ಲ ಅದ ಹೆಂಗ?
ಅದ ಹಂಗ.
ಅದ ಹಂಗ. ಒಮ್ಗಿಲಿ ನಿನಗೇನಾತ್ಲೆ ಇಂಥ ಪರಿ ಮಾತಾಡ್ತಿದ್ದಿ? ಈ ಎರಡು ಎರಡು ಧ್ವನಿ ಕಂಡಂಗ ನನಗ ಕೇಳ್ಸತ್ತವ. ಈ ಕಮಲವ, ಈಗಿನ ಧ್ವನಿ ನಿಂಗೂ ಎರಡೆರಡು ಕೇಳ್ಸತ್ತವನ? ನನಗಟ್ಟೆ ಕೇಳ್ಸತ್ತವ? ನನಗೇನು ಕೇಳ್ಸತ್ತಿಲ್ರಿ. ಆಕಿನ ಆಗುದಕ್ಕ ನನಗೆ ಒಂಥರ ಶಾಕ್ ಆತ. ಅದಕ್ಕೆ ನಾನು ಹೊಕ್ಕನ, ಏನಾರ ಮಾಡ್ಕೋರಿ ಇಬ್ರು ಸೇರಿ. ನಿಮ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು.
ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು.
ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ.
ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ.
ಅಯ್ಯೋ ಶಿವನ, ಇದಕ್ಕೇನಾತಿವ? ಒಂದ್ಸಲ ಸಿಟ್ಟಿ ಮಕ ಮಾಡ್ತತಿ, ಒಂದ್ಸಲ ನಗ್ತತಿ, ಒಂದ್ಸಲ ಆಡ್ತತಿ, ಒಂದೊಂದ್ಸರಿ ಏನೇನೋ ಮಾತಾಡ್ತತಿ. ನಮ್ಮನ್ನ ಯಾರು ಸುಮ್ಮನೆ ಬಿಡಲ್ಲ ಅಂತ ಅಂದಕ್ಕೆ. ಅಲ್ಲ, ನಾನು ಈಗ ಚೇಂಜ್ ಮಾಡಕ್ ಬಂದ್ರೆ ನನ್ನ ಸುಮ್ಮನೆ ಬಿಡಂಗಿಲ್ಲ ಅಂತ ಎಲ್ಲ ನೀನು? ಹಾ, ಇನ್ನು ನೀನು ಉಳಿದಿ ಬಿಡು. ಹಿಂಗ್ಯಾಕೆ ಆಗತ್ತೆ ನಿನಗೆ? ಹ್ಞೂ, ನಿನಗೆ ತಾಯ್ತಾಗ ಈತ ಕಟ್ಸ್ಕೊಂಬರ್ತೀನಿ ತಡಿ. ಹಾಂ, ಏನಾಗಂಗಿಲ್ಲ. ಹಾಂ, ನನಗೆ ಯಾಮ್ ದೇವ್ ಬಂದ ಮೈ ಮೇಲೆ ಹೊಕ್ಕೊಂಡೈತಿ ಏನು, ಅದಕ್ಕೆ ಇಂಥ ಪೈ ಮಾಡಾತಿದ್ದಿ. ಇವಾಗ ಕಮಲವ, ನಾನು ನಿನಗೆ ಅಂದಿದ್ದು ನಂಬರ್ತ ಒಂದಿಟ ಇವ ಏನ್ರ ಅಂಗಾರ ಹಿಂಗಾರ ತೊಗೊಂಬಂದು ಹಚ್ಚಿ ಆಕಿಗೆ ದೇವ್ರ ಹತ್ರ ಬಡ್ಕೊಂಡ ಹೋಗಿ ಇವ ಒಂದಿಟ ಹೋಗು. ಈ ಮೊದ್ಲ ಬಸರು ಬೇರೆ ಅದಾಳ, ಇಂಥ ಟೈಮ್ನಾಗ ಹಿಂಗೆಲ್ಲ ಏನು ಆಗ್ಬಾರ್ದು. ಒಂದಿಟ ಹೋಗಲ್ಲ.
ಹ್ಞೂ ರೀ, ಹೋಗ್ತೇನ್ರಿ.
ಬ್ಯಾಡ ಕಮಲವ್ವ, ಬ್ಯಾಡ. ಆಕಿಗೆ ಯಾ ಆಧಾರು ಯಾ ಅಂಗಾರು ಹಚ್ಚಕ್ ಹೋಗ್ಬೇಡ. ಇದು ಹೆಣ್ಣು ಬಾಳಿದೈತಿ. ಹ, ಯಾರ್ ನೀನು?
ಯಾರು ನೀನು? ಯಾರು ನಮ್ಮನೆಗೆ ಅದಕ್ಕೆ ಬಂದಿದಿ ನೀನು?
ನಮ್ಮ ಮನೆಗೆ ಎದಕ್ ಬಂದಿದ್ದಿ ನೀನು? ಇಲ್ಲಿಂದ ಏನ್ ತಗೊಂಡು ಹೋಗಕ್ ಬಂದಿದ್ದಿ ನೀನು?
ಏನು ತಗೊಂಡು ಹೋಗಕ್ ಬಂದಿದಿ ಇಲ್ಲಿಂದ? ಯಶೋನ, ಈ ಮೊಳಗ ಏನಾತೇವ? ಇದನ್ನ ಇಲ್ಲಿ ಆರಾಮೆ ನೋಡ್ಕೊಂಡ್ರತ. ನಾ ಬಂದ್ರ ಇವ್ರ ಅವಕಾಶ ಇಲ್ಲ, ಅದಕ್ಕೆ ಬನ್ನಿ. ಇದು ನೋಡಿದ್ರ ನನಗೆ ಯಾವ್ದಕ್ಕೆ ಬಂದಿದೀಯ, ನಂಗೆ ಬಂದಿದೀಯ ಅಂತ ಕೇಳತತಿ. ಇಟ್ಟು ನಾನು ಚಂದ ಮಾತಾಡಲು ಯವ್ವ, ಈಗೇನೋ ಆಕೆ ಮೈಯ ಗಾಳಿ ಗಿಳಿ ಹೋಗಿರ್ಬೇಕು, ಅದಕ್ಕೆ ಹಿಂಗೆ ಮಾಡತ್ತ ಆಕಿ. ಇಲ್ಲ ಅಂದ್ರೆ ಈಗ ಹಿಂಗೆ ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ ಈಕಿ. ಹಾಂ, ಹಸ್ರಿ ಅವರ ಕಡಿಮೆ ಹಾಕಿರ್ಬೇಕು.
ನನ್ನನ್ನ ಹೊರಗೆ ಬರುವಂಗ್ ಮಾಡಿರಲ್ಲ ದೇವ್ರ ಅಂಗಾರ ಹಚ್ಚಿ. ಆದ್ರ ನಿಮ್ಮನ್ನು ಸುಮ್ಮನೆ ಬಿಡಂಗಿಲ್ಲ ನಾ. ಎಲ್ಲಿ ಹೋದ ರವ್ಯಾ? ಏ ರವ್ಯಾ, ನಿನ್ನನ್ನು ಸುಮ್ಮನೆ ಬಿಡಂಗಿಲ್ಲ, ಬಿಡಂಗಿಲ್ಲ. <laughs> ನೀವು ನನ್ನ ಹೆಂಡತಿನ ಕರ್ಕೊಂಬಂದು ಈ ಮನ್ಯಾಗ ಚಂದಾಗ ನೋಡ್ಕೋವರೆಗೂ ನಿಮಗೆ ಈ ಕಾಡಾಟ ತಪ್ಪಿತಲ್ಲ, ತಪ್ಪಿದ್ದಲ್ಲ.
ಏನು ಹತ್ತತಿ ಬೇ ದೊಡವ? ಬರೀ ಅದನ್ನ ತಿನ್ನಿ ಇದನ್ನ ತಿನ್ನಿ, ಯಾಕೆ ನನಗೆಲ್ಲ ಇದನ್ನ ಹತ್ತತ್ತಿದ್ದಿ? ಅಯ್ಯ, ನೀನು ಹುಚ್ಚ ಮೊಳ ತಂದ ಕಾಸ ನೀನು ಹವಾಕಿದ ಹುಚ್ಚಿ ಹಂಗೆ ಮಾಡಾಕ್ತಿದ್ದೀವ, ನಮಗ ನೋಡಕ್ಕಾಗತ್ತಿಲ್ಲ. ಅದಕ್ಕೆ ಈಕಿ ಹೇಳಿನಿ, ಹೋಗೊಂದಿಟ್ಟು ಅಂಗಾರ ತಗೊಂಡ್ ಬಾ, ಅಂಗಾರ ಹತ್ತನಂತೆ. ಹತ್ತನಂದ್ರೆ ನೋಡು ಸರಿ ಹೋಗ್ಬಿಟ್ಟಿ. ಏನಾಗಿತ್ತವ ನಿನಗ? ಹ್ಞೂ, ಗಾಯಗಳು ಹೊಕ್ಕೊಂಡೈತವ ಯಾರಿಗೆ ಗೊತ್ತಿಲ್ಲ. ಮೈಯಾಗ ಹೋಗಿ ಒಂದು ಅಂತರ ಕಟ್ಟಿಸ್ಕೊಂಬರ್ನು. ಹಾಂ, ಎಲ್ಲ ಆರಾಮಕತಿ, ಎಲ್ಲ ಆರಾಮಕತಿ. ಈ ಹೊಟ್ಟೆಲಿ ಇದ್ದಾಗ ಇದೆಲ್ಲ ಮಾಮೂಲಿದ. ನಾವು ಅಲ್ಲಿ ಇಲ್ಲಿ ಅಡ್ಡಾಡ್ತೀಯ ಪಿರಿ ಪಿರಿ ನಾಯಿ ಹಂಗ ಸುಡ್ಗಾರ್ಕ್ ಬೇರೆ ಹೋಗಿ ಬಂದಿದ್ಯಲ್ಲ, ಅದಕ್ಕೆ ಹಿಂಗಾಗತ್ತೆ ನಿನಗೆ. ಕಮಲವ್ವ, ನಿನಗೆಲ್ಲಾರ ಗೊತ್ತದಾರ ಅಂತರ ಕಟ್ಟಾರ? ನೀನು ಹೋಗಿ ಹೋಗಿ ಅಕ್ಕಿನ ಕೇಳಾಕತ್ತೇನ? ಅಕ್ಕಿಯಿಂದ ನನಗೆ ಏನು ಆಗೋದು ಬೇಕಾಗಿಲ್ಲ. ಅಕ್ಕಿ ಮಾಡೋದು ಬೇಡ, ನನಗೇನು ಬೇಡ. ನಾನು ಇಲ್ಲಿಂದ ಅದು ಆಕಿದೆಲ್ಲ ದೆವ್ವಿಲ್ಲ ಏನಿಲ್ಲ, ನಾನು ಇದನ್ನೆಲ್ಲ ನಂಬಂಗಿಲ್ಲ, ಬಿಟ್ಟು ಬಿಡು ನೀನು. ಆಕಿ ಮಾತು ಕೇಳಿ ನನಗೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಬಿಡು ದೊಡವ. ಆತು ಬಿಡು, ನಾನು ಬೀರವನ್ನ ನೋಡ್ಕೊಂಡು ಬರ್ತಾನ ಹಂಗಾರ. ಭಾಳ ದಿನ ಆತು, ಆಕಿ ಬಂದಾಗ ಬಾ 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 ಅಂತ ಒಂದ ಸಮಯ ನಿಂತಾಳ, ಅದಕ್ಕೆ ಹೋಗಿ ಬರ್ತಾನಂತ. ಯಾಕಮಲ ಒಂದಿಟ ನಿಮ್ಮ ಮನೆ ಕರ್ಕೊಂಡು ಹೋಗ್ತೇನೆ, ನನಗೆ ಗೊತ್ತಿಲ್ಲ. ಆಕಿ ಅಲ್ಲಿ ಇದ್ರಾಗ ಇದ್ದಾಗ ನನಗೆ ಗೊತ್ತಿತ್ತು. ಈಗ ಮದುವೆ ಆಗಿ ಗಂಡ ಮನೆಗೆ ಹೋಗಿ ಆದ್ಮೇಲೆ ಸಸ್ತ್ಯಾರು ಬಂದಾರು, ಇಷ್ಟು ವರ್ಷ ಆದ್ಮೇಲೆ ನಾನು ಬಂದನ, ಮತ್ತು ನನಗೆ ಎಲ್ಲಿ ಗೊತ್ತಾಗಬೇಕು? ಅದಕ್ಕೆ ಫೋಟೋ ಗೀಟೋ ಕಳಿಸಿದ್ಲ ಅವಾಗ ಅವಾಗ ಇದರಿಂದ ಪೋಸ್ಟಿಂದ, ಅದಕ್ಕೆ ಒಂದಿಟ ಕರ್ಕೊಂಡು ಹೋಗ್ತೀನ.
ಈಕಿ ಏನೋ ಪ್ಲ್ಯಾನ್ ಮಾಡ್ಕೊಂಡ ಬಂದಾಳ. ಕಮಲವ್ಗೆ ಏನೋ ತ್ರಾಸ್ ಕೊಡಾಕ ಬಂದಾಳ ಈಕಿ. ಈಕಿನ ನಾನು ಸುಮ್ಮನೆ ಬಿಡಂಗಿಲ್ಲ ಮುದೀಕಿನ. ನೋಡಿ ನೋಡಿ ಆಮ್ಯಾಲ ಮಾಡ್ತೇನೆ ಈಕಿಗೆ. ಹಾ.
ಸರಿ ಬರ್ರಿ ಚಿಗು, ಕರ್ಕೊಂಡು ಹೋಗ್ತಾನೆ. ಅದ್ರಾಗೇನು ಬರ್ರಿ, ಇಲ್ಲೇ ಇದು ಬೇರೆ ದೂರ ಇಲ್ಲ, ಕರ್ಕೊಂಡು ಹೋಗ್ತಾನೆ ಬರ್ರಿ ಚಿಗು. ಯವ್ವಾ, ನನ್ ಕೂದಲ ಯಾರೋ ಜಗತ್ತಾರ, ಯವ್ವಾ ದೊಡವ, ನನ್ ಕೂದಲ ಯಾರೋ ಜಗತ್ತಾರ ಬೇ ನೋಡಿಲ್ಲ. ಅಯ್ಯೋ ಸೋನ, ನಮಗೆ ಯಾರು ಕಾಣಿಸ್ಬರ್ಲಿ? ನಿನ್ಗೆ ಯಾರು ಕಂಡ್ರೇನ? ನನಗೂ ಯಾರು ಕಾಣಿಸ್ತಾ ಇಲ್ರಿ. ಅಯ್ಯೋ, ಏನಾಗತ್ತ ನಿಮಗ? ಏನೇನೋ ಆಗತ್ತಲ್ಲ. ಯವ್ವ ಚಿಗು, ನನ್ನ ಬಿಟ್ಟು ಹೋಗ್ಬೇಡ ಬೇ, ನಾನು ಬಿಟ್ಟು ಹೋಗ್ಬೇಡ. ನನ್ನ ಕೈ ಹಿಡ್ಕೋತಾನ, ನನ್ನ ಕಾಲಿಗೆ ಬೀಳ್ತಾನ, ನಾನು ಬಿಟ್ಟು ಹೋಗ್ಬೇಡ. ನನಗೆ ಬಗ್ಗೆ ಈಗ ಭಯ ಆಗತೈತಿ, ಬಿಟ್ಟು ಹೋಗ್ಬೇಡ ಬೇ ಯವ್ವ.
ಅಂತ್ರ ಕಟ್ಟಿಸ್ಕೊಂಬರಕ ನೆಪ ಮಾಡ್ಕೊಂಡ ಕಮಲವನ್ ಕರ್ಕೊಂಡ್ ಹೊಂಟಿಯೇನ? ನನಗ್ ಗೊತ್ತಾಗಂಗಿಲ್ಲ ಅನ್ಕೊಂಡಿದ್ದೀ, ಅದಕ್ಕ ನಿನಗ ಹೋಗಾಕ ನಾನು ಹಾದಿ ಬಿಡತ್ತಿಲ್ಲ.
ಆ ಇವ ಕೂದಲಕತ್ತಾವೆ, ನನ್ನ ತೆಕ್ಕೋಬೆ, ಯಾರೋ ಜೋರ್ ತೆಗ್ಗತ್ತಾರು, ನನಗಾಗವಲ್ದ ಯವ್ವ. ಬಿಡ್ರಿ, ಯಾರಾದ್ರೂ ಬಿಡ್ರಿ, ನಿಮ್ಮ ಕೈ ಮುಗಿತಾನು. ನಾನೇನಂತ ತಪ್ಪು ಮಾಡಿಲ್ಲ ಅಂತ ನನಗೆ ಹಿಂಗೆ ಕಾಟ ಕೊಡತ್ತೀರಿ, ಬಿಡ್ರಿ. ಅಯ್ಯೋ ಯವ್ವ, ಕೂದ್ಲ ಎಂತ ಪರಿಚಯ ಬೇ ಯವ್ವ, ಕಾಪಾಡ್ಬೇ ಯವ್ವ. ಕಮಲೋಕ, ನೀ ಯಾರ ಬಿಡ್ಸ. ನಮಗೆ ಯಾರು ಕಾಣಿಸೋರು? ನಾವು ಹೆಂಗೆ ಬಿಡಿಸ್ಬೇಕ ನಿನಗ? ನಮ್ಗೆ ಗಾಬರಿ ಆಗತ್ತೇವ. ಬರುದ ಈಗಾರ ಬಂದನು. ನೀ ನೋಡೋದು ಇಂಥ ಬರೀ ನಾಟಕ ಎಲ್ಲ ಆಡಕತ್ತಿದಿ. ಇಷ್ಟ ಥರ ಇಲ್ಲದ ಈ ಏನಾತ್ ನಿನಗ? ನಾನು ಅದನ್ನ ಅಂತೇನೆ, ಇಷ್ಟ ದಿನ ಈ ರೀತಿ ಎಲ್ಲ ಇರಕಿಲ್ಲ, ಇವತ್ತಾಕೆ ಈ ರೀತಿ ನಾಟಕ ಆಡತ್ತಿದಿ? ನೀಗೇನು ಹುಚ್ಚಿಕಿಚ್ಚ ಹಿಡ್ದತೇನ ನಿಧಿ?